ಹೋಗೋಣ ಬನ್ನಿರೆಲ್ಲ ಕಾಗಿನೆಲೆಗೆ, ಕನಕಪೀಠ ಕಂಗೊಳಿಸುವ ಪುಣ್ಯದ ನೆಲೆಗೆ.
ಹೋಗೋಣ ಬನ್ನಿರೆಲ್ಲ ಕಾಗಿನೆಲೆಗೆ, ಕನಕಪೀಠ ಕಂಗೊಳಿಸುವ ಪುಣ್ಯದ ನೆಲೆಗೆ.
ಆ ಸ್ವರ್ಗವೇ ನಮಗಾಗಿ ಬಂದಿದೆ ಇಳೆಗೆ, ಆ ಸ್ವರ್ಗವೇ ನಮಗಾಗಿ ಬಂದಿದೆ ಇಳೆಗೆ. ಶ್ರೀ ಗುರುಗಳು ಹರಸುವಂತ ದಿವ್ಯ ಸನ್ನಿಧಿಗೆ ಹೋಗೋಣ, ಹೋಗೋಣ ಬನ್ನಿರೆಲ್ಲ ಕಾಗಿನೆಲೆಗೆ, ಕನಕಪೀಠ ಕಂಗೊಳಿಸುವ ಪುಣ್ಯದ ನೆಲೆಗೆ, ಕನಕಪೀಠ ಕಂಗೊಳಿಸುವ ಪುಣ್ಯದ ನೆಲೆಗೆ.
ಸಮಸ್ತ ನಾಡಿನ ಆತ್ಮೀಯ ಬಂಧುಗಳೇ, ಶ್ರೀ ಕ್ಷೇತ್ರ ಕಾಗಿನೆಲೆ ಮಹಾಸಂಸ್ಥಾನ ಕನಕ ಗುರುಪೀಠದಲ್ಲಿ ಕನಕದಾಸರ ಜಯಂತಿ ಉತ್ಸವ ಕನಕ ರಥೋತ್ಸವದಲ್ಲಿ ಇದೇ ತಿಂಗಳು ನವೆಂಬರು 8, 9ನೇ ತಾರೀಕು ಕ್ಷೇತ್ರದಲ್ಲಿ ಆಯೋಜನೆ ಮಾಡಲಾಗಿದೆ. ಕನಕದಾಸರ ಜಯಂತಿ ಉತ್ಸವದ ಅಂಗವಾಗಿ ಶ್ರೀ ಕ್ಷೇತ್ರ ಕಾಗಿನೆಲೆಯಲ್ಲಿ ಜಗನ್ಮಾತೆ ಶ್ರೀ ಇಟಗಿ ಭೀಮಾಂಬಿಕೆ ಪುರಾಣ ಪ್ರವಚನವನ್ನು ಹಮ್ಮಿಕೊಳ್ಳಲಾಗಿದೆ. ಕನಕದಾಸರ ಜಯಂತಿ ಉತ್ಸವದ ಅಂಗವಾಗಿ ಇದೇ ತಾಲೂಕಿನ ಹಾವೇರಿ ಜಿಲ್ಲೆಯ ಎಲ್ಲ ತಾಲೂಕಿನಲ್ಲಿ ದುಶ್ಚಟ ಮುಕ್ತ ಸಮಾಜಕ್ಕೋಸ್ಕರ ಸದ್ಭಾವನ ನಡಿಗೆ ಕಾರ್ಯಕ್ರಮವನ್ನು ಕೂಡ ಶ್ರೀಪೀಠದಿಂದ ಆಯೋಜನೆಯನ್ನು ಮಾಡಲಾಗಿದೆ. ಪ್ರತಿನಿತ್ಯವೂ ಕೂಡ ಬೆಳಗ್ಗೆ 7ರಿಂದ 9 ಗಂಟೆಯವರೆಗೂ ಸದ್ಭಾವನ ನಡಿಗೆ, ದುಶ್ಚಟ ಮುಕ್ತ ಸಮಾಜಕ್ಕೋಸ್ಕರ ಸದ್ಭಾವನೆ ನಡಿಗೆ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಸಂಜೆ 6ರಿಂದ 9 ಗಂಟೆವರೆಗೂ ಕೂಡ ಜಗನ್ಮಾತೆ ಇಟಗಿ ಭೀಮಾಂಬಿಕೆ ಪುರಾಣ ಪ್ರವಚನವನ್ನು ಆಯೋಜನೆಯನ್ನು ನಾವು ಮಾಡಿದ್ದೇವೆ. ಮತ್ತು ಇದೇ ತಿಂಗಳು 7, 8, 9, 7, 8 ತಾರೀಕಿಗೆ ಕನಕದಾಸರ ಜಯಂತಿ ಉತ್ಸವ ವಿಜೃಂಭಣೆಯಿಂದ ಮಾಡಲು ಎಲ್ಲ ಸಕಲ ಸಿದ್ಧತೆಗಳನ್ನು ತಯಾರಿಯನ್ನು ಮಾಡಿಕೊಂಡಿದ್ದೇವೆ. 7ನೇ ತಾರೀಕಿಗೆ ಬೆಳಿಗ್ಗೆ ಧ್ವಜಾರೋಹಣದೊಂದಿಗೆ ಪ್ರಾರಂಭವಾದಂತಹ ಕನಕ ಜಯಂತಿ ಉತ್ಸವ ಒಳೆ ಪೂಜೆ, ರುದ್ರಾಭಿಷೇಕದ ನಂತರ ಕನಕಾದಿಕೇಶವರ ಅಡ್ಡಪಲ್ಲಕ್ಕಿ ಉತ್ಸವವನ್ನು ಶ್ರೀ ಕ್ಷೇತ್ರ ಕಾಗಿನೆಲೆಯಲ್ಲಿ ಜರುಗುತ್ತೆ. 8ನೇ ತಾರೀಕು ಬೆಳಿಗ್ಗೆ 10 ಗಂಟೆಯಿಂದ ಪ್ರಾರಂಭ ಆದಂತಹ ಕನಕದಾಸರ ಜಯಂತಿ ಉತ್ಸವ ಹಾವೇರಿ ಜಿಲ್ಲಾಡಳಿತ, ಕಾಗಿನೆಲೆ ಮಹಾಸಂಸ್ಥಾನ ಕನಕ ಗುರುಪೀಠ, ರಾಣೆಬೆನ್ನೂರು ತಾಲೂಕು ಕುರುಬರ ಸಂಘ, ರಾಣೆಬೆನ್ನೂರು ತಾಲೂಕು ಕುರುಬರ ನೌಕರ ಸಂಘದ ವತಿಯಿಂದ ಇಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಕಾರ್ಯಕ್ರಮವನ್ನು ನಾವು ಆಯೋಜನೆಯನ್ನು ಮಾಡಿದ್ದೇವೆ. ನಮ್ಮ ಶಾಲಾ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ತು ಪ್ರದೇಶ ಕುರುಬರ ಸಂಘದಿಂದ ನೂತನವಾಗಿ ಆಯ್ಕೆಯಾದಂಥ ಅಧ್ಯಕ್ಷರುಗಳಿಗೆ, ಪದಾಧಿಕಾರಿಗಳಿಗೆ ಪದಗ್ರಹಣ ಕಾರ್ಯಕ್ರಮ ಮತ್ತು ಸನ್ಮಾನ ಕಾರ್ಯಕ್ರಮ, ನೌಕರರ ಸಂಘದಿಂದ ಆಯೋಜನೆ ಮಾಡಿರ್ತಕ್ಕಂಥ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಈ ಕನಕ ಜಯಂತಿ ಉತ್ಸವದಲ್ಲಿ ಆಯೋಜನೆಯನ್ನು ಮಾಡಲಾಗಿದೆ. ಹಾಗಾಗಿ ಎಲ್ಲ ನಡೆಯುವಂಥ ಕಾರ್ಯಕ್ರಮಕ್ಕೆ, ಕನಕದಾಸರ ಜಯಂತಿ ಉತ್ಸವಕ್ಕೆ ಮತ್ತು ಕನಕ ರಥೋತ್ಸವಕ್ಕೆ ಹೆಚ್ಚಿನ ಜನಸಂಖ್ಯೆಯಲ್ಲಿ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೆರವೇರಿಸಿಕೊಡ್ಬೇಕು ಅಂತಂದೇಳಿ ಸಮಾಜದಲ್ಲಿ ಆತ್ಮೀಯವಾಗಿ ಆಹ್ವಾನಿಸ್ತೇವೆ.